ಹಿಂಗೆ ಹಿಂಗೆ ಬಿಡಿ ಕಟ್ ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ರಾಣೆಬೆನ್ನೂರು ನಗರದ ನಾಡದೇವತೆ ಶ್ರೀ ಗಂಗಾಜಲ ಚೌಡೇಶ್ವರಿ ದೇವಿಯ ಕಾರ್ತಿಕೋತ್ಸವದ ಪ್ರಯುಕ್ತ ಪ್ರಧಾನಮಂತ್ರಿಗಳ ಕ್ಷಯಮುಕ್ತ ಭಾರತ ಅಭಿಯಾನದಡಿಯಲ್ಲಿ ತೀವ್ರಗೊಳಿಸಿದ ಒಂದು ನೂರು ದಿನಗಳ ಟಿ ಬಿ ಆಂದೋಲನ ಕಾರ್ಯಕ್ರಮ ನಮ್ಮ ರಾಣೆಬೆನ್ನೂರು ನಗರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗ್ತಾ ಇದೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಟಿ ಬಿ ರೋಗಿಗಳನ್ನು ಗುಣಪಡಿಸಬೇಕು, ಹೊಸದಾಗಿ ಯಾವುದೇ ಕಾಯಿಲೆಗಳು ಉತ್ಪತ್ತಿ ಆಗದಂತೆ ನೋಡ್ಕೋಬೇಕಂತಕ್ಕಂಥದ್ದು ಈ ಕಾರ್ಯಕ್ರಮದ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಆಗಿದೆ. ಈ ದಿಶೆಯಲ್ಲಿ ಜನಸಾಮಾನ್ಯರಿಗೆ ಈ ಕಾಯಿಲೆಯ ಬಗ್ಗೆ ಇರ್ತಕ್ಕಂಥ ಭಯವನ್ನು ಹೋಗಲಾಡಿಸಿ ವೈಜ್ಞಾನಿಕವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡಬೇಕು ಅಂತ ಹೇಳಿ ನಾವು ಎಲ್ಲ ರೀತಿಯಾಗಿರ್ತಕ್ಕಂಥ ಇಲಾಖೆಯ ವತಿಯಿಂದ ಒಂದು I C ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ನನ್ನ ಒಂದು ಊಹೆ ಏನು ಅಂತ ಹೇಳಿದರೆ, ಯಾವುದೇ ಒಂದು ಕಾಯಿಲೆ ನಮ್ಮ ದೇಶದಿಂದ ಅಥವಾ ನಮ್ಮ ಜನಸಾಮಾನ್ಯರಿಂದ ಹೋಗಬೇಕು ಅಂತ ಹೇಳಿದರೆ ಮೊದಲು ಯಾವ ಕಾಯಿಲೆ ಬಂದಿರ್ತದೆ ಆ ಕಾಯಿಲೆಯನ್ನು ಜನ ಒಪ್ಕೋಬೇಕು. ವಿಶೇಷವಾಗಿ ಈ ಕಾಯಿಲೆ ಬಗ್ಗೆ ಇರ್ತಕ್ಕಂಥ ತಪ್ಪು ಅಭಿಪ್ರಾಯ ಹೋಗಬೇಕು. ಅಂದಾಗ ಮಾತ್ರ ನಾವು ಇದಕ್ಕೆ ಸೂಕ್ತವಾಗಿ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇದೆ ಮತ್ತು ಈ ಕಾಯಿಲೆಯನ್ನು ಇನ್ನೊಬ್ಬರಿಗೆ ಹರಡದಂತೆ ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ಆ ಕಾರಣದಿಂದ ಈ ದಿನಗಳಲ್ಲಿ ಏನು ಬರಬೇಕು ಜನರಲ್ಲಿ ಭಾವನೆ ಅಂತ ಹೇಳಿದರೆ, ಯಾವುದೇ ರೋಗಿಗೆ ಕೆಮ್ಮು ಬಂತು ಅಂದ್ರೆ ಒಂದು ವಾರಕ್ಕಿಂತ ಜಾಸ್ತಿ ಕೆಮ್ಮಿತ್ತು, ಸಾಯಂಕಾಲ ಜ್ವರ ಬರ್ತಾಯಿತ್ತು, ಹಸಿವಾಗಂಗಿಲ್ಲ, ತೂಕ ಕಡಿಮೆ ಆಗ್ತಾಯಿದೆ, ಇಂಥ ಒಂದು ಲಕ್ಷಣಗಳು ಕಂಡು ಬಂದರೆ ಯಾವುದೇ ಭಯವಿಲ್ಲದೆ, ಯಾವುದೇ ಸಂಕೋಚವಿಲ್ಲದೆ ಆಸ್ಪತ್ರೆಗೆ ಹೋಗಿ ನೋಡಿ ನನಗೆ ಇಂಥ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ, ಈ ಕಾರಣದಿಂದ ನನಗೆ ಟಿ ಬಿ ಇರ್ಬೋದೇನೋ, ದಯಮಾಡಿ ತಪಾಸಣೆ ಮಾಡಿ ನನಗೆ ವರದಿ ನೀಡಿರಿ ಅಂತಕ್ಕಂಥದ್ದನ್ನು ಜನರೇ ಸ್ವಯಂ ಪ್ರೇರಿತವಾಗಿ ಬಂದಾಗ ಮಾತ್ರ ನಾವು ಈ ಕಾಯಿಲೆಯನ್ನು ನಾವು ಸಂಪೂರ್ಣವಾಗಿ ಗುಣಮುಖ ಮಾಡಲಿಕ್ಕೆ ಮತ್ತು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.